ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವೋಟ್ ಹಾಕಿದ್ರೆ, ಮುಸ್ಲಿಂ ಲೀಗ್ನವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವೋಟ್ ಹಾಕಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗೆಲ್ಲಬಹುದಾಗಿತ್ತು. ಕಾಂಗ್ರೆಸ್ ಪಕ್ಷದ ಭಾರತದ ಕಾನೂನು ಮಂತ್ರಿಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಈ ಮೇಲಿನ ಗಣ್ಯಮಾನ್ಯರನ್ನು ಒಳಗೊಂಡು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂಥ ಕಾರ್ಯಕರ್ತ ಬಂಧುಗಳೇ, ಸಹೋದರ ಸಹೋದರಿಯರೇ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಮಹತ್ವ ನಮಗೆಲ್ಲ ಅರ್ಥ ಆಗಬೇಕು ಅಂದ್ರೆ ಭಾರತದ ಇತಿಹಾಸವನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಮಹತ್ವವನ್ನು ನಮಗೆಲ್ಲ ಅರ್ಥ ಆಗಬೇಕು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾವೆಲ್ಲರೂ ಓದ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಮಹತ್ವ ನಮಗೆಲ್ಲ ಅರ್ಥ ಆಗಬೇಕು ಅಂದ್ರೆ ಭಾರತದ ಸಂವಿಧಾನವನ್ನ ನಾವೆಲ್ಲ ತಿಳ್ಕೋಬೇಕು. ಈಗಾಗಲೇ ಭಾರತದ ಇತಿಹಾಸದ ಬಗ್ಗೆ ನಮಗೆಲ್ಲ ಗೊತ್ತಿರುವಂತ ಸಂಗತಿ. ಹಾಗೆ ಭಾರತದ ಸಂವಿಧಾನದ ಬಗ್ಗೆ ಈಗಾಗಲೇ ನಾವು ಸರ್ಕಾರಗಳ ಆಡಳಿತದ ಮೂಲಕ, ದಿನನಿತ್ಯದ ಕಾನೂನುಗಳ ಮೂಲಕ ನಾವೆಲ್ಲ ಅರ್ಥ ಮಾಡ್ಕೊತಾ ಇದ್ದೀವಿ. ಈಗಾಗಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಪುಸ್ತಕದ ಮೂಲಕ ಮತ್ತು ಮಹಾನಾಯಕ ಧಾರಾವಾಹಿಯ ಮೂಲಕ ನಾವೆಲ್ಲ ತಿಳ್ಕೊತಾ ಇದ್ದೀವಿ. ಹಾಗೆ ನಮ್ಮ ದೇಶಕ್ಕೆ ಸಂವಿಧಾನ ಬಂದು ಎಪ್ಪತ್ತಾರು ವರ್ಷಗಳಾಗ್ತಾ ಬಂತು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ದೇಶಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದ ತಂಡ ಸಂವಿಧಾನವನ್ನು ಕೊಡ್ತು. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸಂವಿಧಾನ ರಚನಾ ಸಭೆ ರೂಪುಗೊಳ್ತದೆ. ಸಂವಿಧಾನ ರಚನಾ ಸಭೆ ರೂಪುಗೊಳ್ಳುವ ಸಂದರ್ಭದಲ್ಲಿ ಬ್ರಿಟಿಷ್ನವರ ಆಳ್ವಿಕೆ ನಮ್ಮ ಭಾರತದಲ್ಲಿ. ಆಗ ಸ್ವಲ್ಪ ದಿನಗಳ ಮುಂಚೆ ಮುಂಚೆ ಬ್ರಿಟಿಷರು ನಮ್ಮ ದೇಶವನ್ನ ಆಳ್ತಾ ಇದ್ರು. ಸೆಕೆಂಡ್ ವರ್ಲ್ಡ್ ವಾರ್ ನಡೆದಿತ್ತು. ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಬ್ರಿಟಿಷ್ನವರು ಗೆದ್ದಿದ್ರು. ಆದ್ರೆ ಮಾನಸಿಕವಾಗಿ ಅವರು ಕುಗ್ಗಿ ಹೋಗಿರ್ತಾರೆ. ಆ ಕಾರಣದಿಂದ ಯಾವ ಯಾವ ದೇಶಗಳನ್ನ ಅವರು ಆಳ್ವಿಕೆ ಮಾಡ್ತಾ ಇದ್ರು ಆ ದೇಶಗಳನ್ನ ಅಲ್ಲಿ ಅಲ್ಲಿ ಅವರಿಗೆ ಬಿಟ್ಟುಕೊಡುವ ನಿರ್ಧಾರವನ್ನ ಬ್ರಿಟಿಷ್ನವರು ಮಾಡ್ತಾರೆ. ಭಾರತವನ್ನ ಬ್ರಿಟಿಷ್ನವರು ಆಕ್ರಮಣ ಮಾಡಿದಾಗ, ಭಾರತವನ್ನ ಬ್ರಿಟಿಷ್ನವರು ಕಬ್ಜಾ ಮಾಡಿದಾಗ ಭಾರತದಲ್ಲಿ ರಾಜ ಮಹಾರಾಜರ ಆಳ್ವಿಕೆ ಇತ್ತು ಮತ್ತು ಪಾಳೆಗಾರರ ಆಳ್ವಿಕೆ ಇತ್ತು. ಎಲ್ಲೋ ಒಂದ್ ಕಡೆ ನವಾಬ್ರು, ಸುಲ್ತಾನರು, ಮುಸಲ್ಮಾನ್ ರಾಜರಿದ್ರು. ಹೀಗೆ ಭಾರತವನ್ನ ಯಾರ ಕೈಯಲ್ಲಿ ಬಿಟ್ಕೊಡ್ಬೇಕು ಅನ್ನುವ ಯೋಚನೆ ಮಾಡಿದಾಗ ಭಾರತವನ್ನ ಪ್ರಜೆಗಳ ಕೈಯಲ್ಲಿ ಬಿಟ್ಕೊಡುವ ನಿರ್ಧಾರವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಂವಿಧಾನ ರಚನಾ ಸಭೆ ರೂಪುಗೊಳ್ತದೆ.
ಸಂವಿಧಾನ ರಚನಾ ಸಭೆಗೆ ಅವತ್ತಿನ ಸಂದರ್ಭದಲ್ಲಿ ಯಾರು ಮತದಾರರು ಅಂದ್ರೆ, ಯಾರು ರಾಜ್ಯಗಳ ಪ್ರಾಂತೀಯ ಸಭೆಗಳಲ್ಲಿ ಆಯ್ಕೆಯಾಗಿರ್ತಾರೋ ಅವರು ಸಂವಿಧಾನ ರಚನಾ ಸಭೆಯ ಮತದಾರರಾಗಿರ್ತಾರೆ. ಆ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನವರೇ ಸಂವಿಧಾನ ರಚನಾ ಸಭೆಯ ಮತದಾರರಾಗಿರ್ತಾರೆ ಮತ್ತು ಮುಸ್ಲಿಂ ಲೀಗ್ನವರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಸಭೆಗೆ ಹೋಗಬೇಕು, ಸಂವಿಧಾನವನ್ನ ಬರಿಬೇಕು ಅನ್ನುವ ನಿರ್ಧಾರವನ್ನು ಮಾಡಿ ಮುಂಬೈ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವೋಟ್ ಹಾಕಿದ್ರೆ, ಮುಸ್ಲಿಂ ಲೀಗ್ನವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವೋಟ್ ಹಾಕಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗೆಲ್ಲಬಹುದಾಗಿತ್ತು. ಆದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವತ್ತು ಸಂವಿಧಾನ ರಚನಾ ಸಭೆಗೆ ಸೋಲ್ತಾರೆ. ಕಾಂಗ್ರೆಸ್ನವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಗೆ ಬರಬಾರದು ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ನವರು ಸೋಲಿಸ್ತಾರೆ. ಅದೇ ರೀತಿ ದೂರದ ಪಶ್ಚಿಮ ಬಂಗಾಳದಿಂದ ಜೈಷ್ನೂರ್ ಮತ್ತು ಖುಲ್ನಾ ಕ್ಷೇತ್ರದಿಂದ ಇವತ್ತಿನ ಬಾಂಗ್ಲಾದೇಶ, ಅವತ್ತಿನ ಪಾಕಿಸ್ತಾನ, ಬಹಳ ದೊಡ್ಡ ದಲಿತ ನಾಯಕರಾದ ಜೋಗೇಂದ್ರನಾಥ್ ಮಂಡಲ್ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸೋತಿದ್ದನ್ನ ನೋಡಿ, ನೀವು ಬಂದು ನಮ್ಮ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿ, ನಾವು ನಿಮ್ಮನ್ನ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಗೆಲ್ಲಿಸಿ ಕಳಿಸ್ತೀವಿ ಎನ್ನುವ ಕರೆಯನ್ನು ಕೊಟ್ಟಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೂರದ ಪಶ್ಚಿಮ ಬಂಗಾಳಕ್ಕೆ ಹೋಗಿ ಸಂವಿಧಾನ ರಚನಾ ಸಭೆಗೆ ಗೆದ್ದು ಬರ್ತಾರೆ. ಅದನ್ನ ಕಾಂಗ್ರೆಸ್ನವ್ರಿಗೆ ತಡ್ಕೊಳಕ್ಕಾಗಲ್ಲ. ಆಗ ಇವ್ರಿಗೆ ಏನಾದ್ರೂ ಪಾಠ ಕಲಿಸ್ಬೇಕು, ಇವರು ಸಂವಿಧಾನ ಸಭೆಗೆ ಬರಬಾರ್ದು ಅನ್ನುವಂತ ನಿಲುವನ್ನು ಹೊಂದಿದ ಕಾಂಗ್ರೆಸ್ ಪಕ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗೆದ್ದು ಬಂದ ಜೈಷ್ನೂರ್ ಮತ್ತು ಖುಲ್ನಾ ಕ್ಷೇತ್ರವನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗೆದ್ದಿದ್ರು ಅನ್ನೋ ಒಂದೇ ಕಾರಣಕ್ಕೆ ಹಿಂದೂಗಳೇ ದೊಡ್ಡ ಪ್ರಮಾಣದಲ್ಲಿದ್ದ ಜೈಷ್ನೂರ್ ಮತ್ತು ಖುಲ್ನಾ ಕ್ಷೇತ್ರವನ್ನ, ದಲಿತರೇ ಬಹುಸಂಖ್ಯಾತರಿದ್ದ ಜೈಷ್ನೂರ್ ಮತ್ತು ಖುಲ್ನಾ ಕ್ಷೇತ್ರವನ್ನ ಅವತ್ತಿನ ಪಾಕಿಸ್ತಾನಕ್ಕೆ ಕಾಂಗ್ರೆಸ್ನವರು ಬಿಟ್ಕೊಡ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೊಂದ್ಕೋತಾರ, ನಾನು ಗೆದ್ದು ಬಂದಿರೋದು ಭಾರತದ ಸಂವಿಧಾನ ರಚನೆ ಮಾಡ್ಬೇಕಂತೇಳಿ ಇವ್ರು ನನ್ನ ಪಾಕಿಸ್ತಾನಕ್ಕೆ ಕಳಿಸ್ತಾರಲ್ಲ ಅನ್ನುವಂತ ನೋವನ್ನ ಅನುಭವಿಸಿದಂತವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಂತರ ಮಹಾರಾಷ್ಟ್ರದಲ್ಲಿ ಎಂ ಆರ್ ಜೈಕರ್ ಅನ್ನುವರು ಭಾರತದ ಸಂವಿಧಾನ ರಚನಾ ಸಭೆಗೆ ರಾಜೀನಾಮೆಯನ್ನು ಕೊಟ್ಟಾಗ ಆ ಕ್ಷೇತ್ರದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗೆದ್ದು ಸಂವಿಧಾನ ರಚನಾ ಸಭೆಗೆ ಬರ್ತಾರೆ. ಹತ್ತೊಂಬತ್ತು ನೂರ ನಲವತ್ತು ಜೂನ್ ತಿಂಗಳಿನಿಂದ ಪ್ರಾರಂಭ ಮಾಡಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರವರೆಗೆ ದಿನದ ಹದಿನೆಂಟು ಗಂಟೆಗಳಿಗೂ ಹೆಚ್ಚಿನ ಕೆಲಸ ಮಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತಕ್ಕೆ ಭಾರತಕ್ಕೆ ಬೇಕಾದಂತ ಸಂವಿಧಾನವನ್ನ ಕೊಡ್ತಾರೆ.
ಬೇರೆ ಬೇರೆ ದೇಶಗಳ ಸಂವಿಧಾನವನ್ನ ನಾವು ನೋಡಿದ್ರೆ ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ ಅದರಲ್ಲಿ ಎಷ್ಟೋ ಸಂವಿಧಾನಗಳು ಬಿದ್ದೋಗಿವೆ. ಪಕ್ಕದ ಪಾಕಿಸ್ತಾನದವರು ಸಂವಿಧಾನ ರಚನೆ ಮಾಡ್ಕೊಳ್ಳುವಾಗ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಅವರು ಸಂವಿಧಾನವನ್ನ ರಚನೆ ಮಾಡ್ಕೋತಾರೆ. ಅವರಿಗೆ ಸಂವಿಧಾನ ರಚನೆ ಮಾಡ್ಕೊಳ್ಳೋಕೆ ಇಪ್ಪತ್ತು ವರ್ಷ ಬೇಕಾಗ್ತದೆ. ಆದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೂರು ವರ್ಷಗಳಲ್ಲಿ ವಿಶ್ವಕ್ಕೆ ಮಾದರಿಯಾಗುವಂತಹ ಚಿರಂಜೀವಿ ಸಂವಿಧಾನವನ್ನ, ಭಾರತಕ್ಕೆ ಬೇಕಾದಂತಹ ಸಂವಿಧಾನವನ್ನ ನಮಗೆ ಕೊಟ್ಟರು. ಆಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಕಾಂಗ್ರೆಸ್ ಪಕ್ಷದ ಭಾರತದ ಕಾನೂನು ಮಂತ್ರಿಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಯಾಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಕಾಂಗ್ರೆಸ್ಸಿನ ಕಾನೂನು ಮಂತ್ರಿಗಳಾಗಿದ್ದವರು ರಾಜೀನಾಮೆಯನ್ನು ಕೊಡ್ತಾರೆ ಅನ್ನುವಂಥದ್ದನ್ನ ನಾವೆಲ್ಲ ತಿಳ್ಕೋಬೇಕು. ರಮೇಶ್. ನಾಲ್ಕು ಕಾರಣಗಳನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿ, ಸ್ವತಃ ಅವರೇ ಹೇಳಿ ರಾಜೀನಾಮೆಯನ್ನ ಕೊಡ್ತಾರೆ. ಹಿಂದೂ ಕೋಡ್ ಬಿಲ್ ಬರಬೇಕು.